ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಮ್ಮಲ್ಲಿ ಹೆಚ್ಚಿನ ಜನ ಏನು ಮಾಡ್ತಾರೆ ಅಂದರೆ ಬಾಳೆಹಣ್ಣು ತಿಂತಾರೆ, ಸಿಪ್ಪೆನ ಎಸ್ದು ಬಿಡ್ತಾರೆ. ಆದರೆ ಈ ಸಿಪ್ಪೆಯಲ್ಲಿ ಚರ್ಮನ ಒಂದು ಕಾಂತಿಯುತವಾಗಿರ್ತಕ್ಕಂಥ ಒಂದು ಚಮತ್ಕಾರ ಇದೆ. ಬಾಳೆಹಣ್ಣಿನಲ್ಲಿ ಹಲವಾರು ಪೋಷಕಾಂಶಗಳಿದೆ. ಪೊಟ್ಯಾಷಿಯಂ ಇದೆ, ವೈಟಮಿನ್ ಬಿ ಸಿಕ್ಸ್ ಇದೆ, ವೈಟಮಿನ್ ಸಿ ಇದೆ, ಮೆಗ್ನೀಷಿಯಂ ಇದೆ, ಫೈಬರ್ ಅಂಶ ಇದೆ, ನಾರಿನಂಶ ಇದೆ. ಹೀಗೆಲ್ಲ ಒಂದು ಔಷಧೀಯ ಗುಣಗಳು ಬಾಳೆಹಣ್ಣಿನಲ್ಲಿದೆ. ಬಾಳೆಹಣ್ಣು ತಿಂತಾರೆ, ಸಿಪ್ಪೆನ ಎಸ್ದು ಬಿಡ್ತಾರೆ. ಹಾಗೂ ಇದು ಸಾಮಾನ್ಯವಾಗಿ ಹೆಚ್ಚಿನ ಜನ ಮಾಡ್ತಕ್ಕಂಥ ಒಂದು ಕೆಲಸ. ಆದರೆ ಮುಖದ ಒಂದು ಕಾಂತಿಗೆ, ಚರ್ಮದ ಒಂದು ಆರೋಗ್ಯಕ್ಕೆ ಸಿಪ್ಪೆ ತುಂಬಾ ಸಹಾಯಕವಾಗಿದೆ. ನಾವು ಚೆನ್ನಾಗಿರಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅಂದ್ಬಿಟ್ಟು ಹಲವಾರು ರೀತಿಯ ಕ್ರೀಮ್ಗಳನ್ನ, ಲೋಷನ್ಗಳನ್ನ, ಫೇರ್ನೆಸ್ ಕ್ರೀಮ್ಗಳನ್ನೆಲ್ಲ ಹಚ್ತಾರೆ. ಆದರೆ ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಹಲವಾರು ಔಷಧೀಯ ಗುಣಗಳಿರೋದ್ರಿಂದ ಇದು ಯಾವ ರೀತಿ ನೀವು ಉಪಯೋಗ ಮಾಡಿಕೊಂಡು ಮುಖದ ಒಂದು ಕಾಂತಿಯನ್ನು ಹೆಚ್ಚಿಸ್ಕೋಬೋದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಬಾಳೆಹಣ್ಣಿನ ಸಿಪ್ಪೆಯನ್ನು, ಬಾಳೆಹಣ್ಣು ತಿಂದ ನಂತರ ಬಾಳೆಹಣ್ಣು ಸಿಪ್ಪೆಯನ್ನು ಮುಖಕ್ಕೆ ವೃತ್ತಾಕಾರವಾಗಿ ಒಂದು ಐದರಿಂದ ಹತ್ತು ನಿಮಿಷ ಮಸಾಜ್ ಮಾಡಿ, ತದನಂತರ ನೀರಿನಲ್ಲಿ, ಶುದ್ಧವಾದ ನೀರಿನಲ್ಲಿ ತೊಳೆಯೋದ್ರಿಂದ ಮುಖ ಹೈಡ್ರೇಟ್ ಆಗ್ತದೆ. ಅಂದರೆ ಯಾವಾಗ ಡ್ರೈ ಆಗಿರ್ತದೋ ಈ ಥರ ಮಾಡಿದಾಗ ಮುಖ ಕಾಂತಿಯುತವಾಗ್ತದೆ, ಫ್ರೆಶ್ನೆಸ್ ಇರ್ತದೆ. ಹಾಗೂ ಬಾಳೆಹಣ್ಣಿನ ಪೇಸ್ಟ್, ಬಾಳೆಹಣ್ಣಿನ ಸಿಪ್ಪೆಯನ್ನು ತೆಗೆದುಕೊಂಡು ಅದನ್ನು ಮಿಕ್ಸಿಲಿ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿ, ಇದ್ರ ಜೊತೆಗೆ ಏನೂ ಆ್ಯಡ್ ಮಾಡೋದು ಬೇಡ, ಈ ಒಂದು ಪೇಸ್ಟನ್ನು ಮುಖಕ್ಕೆ ಅಪ್ಲೈ ಮಾಡಿ ಫೇಸ್ ಪ್ಯಾಕ್ ಥರ ಹಾಕ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಆದ ನಂತರ ಶುದ್ಧವಾದ ನೀರಿನಲ್ಲಿ ಮುಖವನ್ನು ತೊಳೆಯೋದ್ರಿಂದ ಮುಖದಲ್ಲಿರ್ತಕ್ಕಂತಹ ಕೊಳೆಗಳು, ಆ ರ ಆ ಪೋರ್ಸ್, ಈ ರಂಧ್ರಗಳಲ್ಲಿ ಏನು ಕೊಳೆ ಇರ್ತದೆ, ಆ ಕೆಟ್ಟಂಶ ಇರ್ತದೆ, ಅದು ಹೋಗ್ತದೆ, ಮುಖ ಫ್ರೆಶ್ ಆಗ್ತದೆ ಹಾಗೂ ಕಾಂತಿಯುತವಾಗಿ ಇರ್ತದೆ. ಇನ್ನು ಕೆಲವರಿಗೆ ಕಣ್ಣು ಕೆಳಗಡೆ ಡಾರ್ಕ್ ಸರ್ಕಲ್ ಆಗಿರ್ತದೆ, ಕಪ್ಪು ಕಲೆಗಳಾಗಿರ್ತದೆ, ಮೂಗು ಮೇಲೆ, ಕೆನ್ನೆ ಮೇಲೆಲ್ಲ ಬಂಗ್ ಥರ ಇರ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಬಾಳೆಹಣ್ಣಿನ ಸಿಪ್ಪೆಯನ್ನು ತೆಗೆದುಕೊಂಡು ಕಣ್ಣಿನ ಕೆಳಗಡೆ, ಮೂಗು ಹಾಗೂ ಕೆನ್ನೆ ಭಾಗದಲ್ಲಿ ವೃತ್ತಾಕಾರವಾಗಿ ಮಸಾಜ್ ಮಾಡೋದ್ರಿಂದ ಒಂದು ಐದರಿಂದ ಹತ್ತು ನಿಮಿಷ ಮಸಾಜ್ ಮಾಡಿ ತದನಂತರ ಶುದ್ಧವಾದ ನೀರಿನಲ್ಲಿ ಕ್ಲೀನ್ ಮಾಡೋದ್ರಿಂದ ಈ ಒಂದು ಸಮಸ್ಯೆ ನಿವಾರಣೆ ಆಗ್ತದೆ.
ಇನ್ನು ಬಾಳೆಹಣ್ಣಿನ ಫೇಸ್ ಮಾಸ್ಕ್ ಇದು ಯಾವ ರೀತಿ ಅಂತಂದರೆ, ಒಂದು ಚಮಚ ಮೊಸರು ತಗೊಳ್ಳಿ, ಒಂದು ಚಮಚ ಜೇನುತುಪ್ಪ ತಗೊಳ್ಳಿ, ಎರಡನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಇದರ ಜೊತೆಗೆ ಬಾಳೆಹಣ್ಣಿನ ಸಿಪ್ಪೆಯನ್ನು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಈ ಒಂದು ಮಿಶ್ರಣವನ್ನು ಮುಖಕ್ಕೆ ಪ್ಯಾಕ್ ಹಾಕೊಳ್ಳೋದ್ರಿಂದ, ಮಾಸ್ಕ್ ಥರ ಹಾಕೊಳ್ಳೋದ್ರಿಂದ ಒಂದು ಹತ್ತರಿಂದ ಹದಿನೈದು ನಿಮಿಷ ನಂತರ ಶುದ್ಧವಾದ ನೀರಿನಲ್ಲಿ ತೊಳೆಯೋದ್ರಿಂದ ಮುಖ ಕಾಂತಿಯುತವಾಗ್ತದೆ, ಫ್ರೆಶ್ನೆಸ್ ಇರ್ತದೆ, ಕಪ್ಪು ಕಲೆಗಳು ನಿವಾರಣೆ ಆಗ್ತದೆ. ಹಾಗಾಗಿ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಯಾವ ರೀತಿ ನಾವು ಸೌಂದರ್ಯವನ್ನು ಹೆಚ್ಚಿಸ್ಕೋಬಹುದು ಅನ್ನೋದನ್ನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.